ನಮ್ಮ ಮೆಟ್ರೋ ಬಹು ನಿರೀಕ್ಷೆಯ ಹಳದಿ ಮಾರ್ಗದ ಮೂರನೇ ಡ್ರೈವರ್ ಲೆಸ್ ರೈಲನ್ನು ರವಾನಿಸಲಾಗಿದ್ದು, ಇದೇ ಮೇ ತಿಂಗಳಾಂತ್ಯಕ್ಕೆ ಬೆಂಗಳೂರಿಗೆ ಆಗಮಿಸಲಿದೆ. ವಿಪರ್ಯಾಸವೆಂದರೆ ಅದು ಬೋಗಿಗಳ ಡ್ರೈವರ್ ಲೆಸ್ ರೈಲಿನ ಮೂರು ಬೋಗಿಗಳ ಪೂರೈಕೆಗೆ ಮಾತ್ರವೇ ಬುಧವಾರ ಕೋಲ್ಕತ್ತಾದ ಮೆಟ್ರೋ ರೈಲು ಉತ್ಪಾದನಾ ಕಂಪನಿ ಟೀಟಾಗರ್ನಿಂದ ಚಾಲನೆ ನೀಡಲಾಗಿದೆ. ಮೂರು ಬೋಗಿಗಳನ್ನು ಹೊತ್ತ ಲಾರಿಗಳು ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಲಿವೆ ಎಂದು ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ ತಿಳಿಸಿದೆ. ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ ಬಹು ನಿರೀಕ್ಷೆಯ ಹಳದಿ ಮಾರ್ಗವನ್ನ ಚಾಲನೆಗೊಳಿಸುವತ್ತ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. ಮೂರನೇ ಆರನೇ ಕೋಚ್ ರೈಲಿನ ಮೂರು ಕೋಚ್ಗಳನ್ನು ಯಶಸ್ವಿಯಾಗಿ ಟೀಟಾಗಢ ಫ್ಯಾಕ್ಟರಿಯಿಂದ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಶಿಫ್ಟ್ ಮಾಡಲಾಗಿದೆ. ಉಳಿದ ಮೂರು ಕೋಚ್ಗಳನ್ನು ಮೇ ಎರಡರಂದು ಶಿಫ್ಟ್ ಮಾಡಲಾಗುತ್ತದೆ ಎಂದು ನಮ್ಮ ಮೆಟ್ರೋ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಮೇ ಎರಡನೇ ವಾರ ಬೆಂಗಳೂರಿಗೆ ಆಗಮನ. ಕೋಲ್ಕತ್ತಾದಿಂದ ಹೊರಟಿರುವ ಮೆಟ್ರೋ ಕೋಚ್ಗಳು ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹತ್ತರಿಂದ ಮೇ ಹದಿನೈದರೊಳಗೆ ಬೆಂಗಳೂರಿಗೆ ಆಗಮಿಸುವ ನಿರೀಕ್ಷೆ ಇದೆ. ಮೂರನೇ ರೈಲಿನ ಕಾರ್ಯಾರಂಭದೊಂದಿಗೆ ಬಿಎಂಆರ್ಸಿಎಲ್ ಹಳದಿ ಮಾರ್ಗವನ್ನು ಸಾಧ್ಯವಾದಷ್ಟು ಬೇಗ ಸೇವೆಗೆ ತರಲು ತೀವ್ರ ಪ್ರಯತ್ನಗಳನ್ನು ಮುಂದುವರೆಸಿದೆ. ಹಳದಿ ಮಾರ್ಗ ಅಂದುಕೊಂಡಂತೆ ತೆರೆದರೆ ಬೆಂಗಳೂರಿನ ಸಂಚಾರ ವ್ಯವಸ್ಥೆಯನ್ನು ಸುಧಾರಿಸಲಿದೆ ಮತ್ತು ಪ್ರಯಾಣಿಕರಿಗೆ ಉತ್ತಮ ಸಂಪರ್ಕವನ್ನು ಸಹ ಒದಗಿಸಲಿದೆ ಎನ್ನಬಹುದು. ಮೆಟ್ರೋ ಕೋಚ್ಗಳ ಆಗಮನವು ಜಾಗತಿಕ ಮಟ್ಟದ ಮೂಲಸೌಕರ್ಯ ಒದಗಿಸಲು ಬಿಎಂಆರ್ಸಿಎಲ್ನಿಂದ ನೀಡಲಾಗುತ್ತಿರುವ ಬದ್ಧತೆಯ ಪ್ರತೀಕವಾಗಿದೆ ಎಂದು ಅಧಿಕಾರಿಗಳು ಹೇಳಿಕೊಂಡಿದ್ದಾರೆ. ಬೆಂಗಳೂರಿನ ಮೆಟ್ರೋ ಜಾಲವನ್ನು ವಿಸ್ತರಿಸಿ ನಿರಂತರವಾಗಿ ಹೆಚ್ಚುತ್ತಿರುವ ಸಾರಿಗೆ ಅಗತ್ಯಗಳನ್ನು ಪೂರೈಸುವತ್ತ ಬಿಎಂಆರ್ಸಿಎಲ್ ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ಮೂರನೇ ರೈಲಿನ ಆಗಮನದ ನಿರೀಕ್ಷೆಯಲ್ಲಿದೆ. ಮೇ ಅಂತ್ಯಕ್ಕೆ ಆರು ಬೋಗಿ ರೈಲು ಲಭ್ಯ, ಜೂನ್ಗೆ ಓಪನ್. ಸದ್ಯ ಮೂರನೇ ರೈಲಿನ ಒಟ್ಟು ಆರು ಬೋಗಿಗಳು ಮೇ ಅಂತ್ಯಕ್ಕೆ ಬಿಎಂಆರ್ಸಿಎಲ್ ಕೈಗೆ ಸಿಗಲಿವೆ. ಅವುಗಳನ್ನು ಜೋಡಿಸಿ ಹಳಿಗೆ ಇಳಿಸಿ ಸಂವಹನ ಆಧಾರಿತ ರೈಲು ನಿಯಂತ್ರಣ, ಸಿಬಿಟಿಸಿ ವ್ಯವಸ್ಥೆ, ಸಿಗ್ನಲ್ ತಪಾಸಣೆ, ಭಾರ ಸಾಮರ್ಥ್ಯ ಹೀಗೆ ಎಲ್ಲವನ್ನೂ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಬಳಿಕ ಮೆಟ್ರೋ ಹಳದಿ ಮಾರ್ಗಕ್ಕೆ ಚಾಲನೆ ನೀಡಬಹುದು. ಮೂಲಗಳ ಪ್ರಕಾರ ಇದೇ ವರ್ಷ ಜೂನ್ ತಿಂಗಳಲ್ಲಿ ಪ್ರತಿ ಹದಿನೈದು ನಿಮಿಷ ಅಥವಾ ಮೂವತ್ತು ನಿಮಿಷಗಳಿಗೆ ರೈಲಿನ ಆವರ್ತನ ಮೂಲಕ ಹಳದಿ ಮಾರ್ಗ ಆರಂಭಿಸುವ ಸಾಧ್ಯತೆ ಇದೆ. ಎರಡನೇ ರೈಲಿಗೆ ಅನುಮೋದನೆ ಬಾಕಿ. ಈ ಹಿಂದೆ ಜನವರಿ ಆರರಂದು ಇದೇ ಹಳದಿ ಮಾರ್ಗದ ಎರಡನೇ ಡ್ರೈವರ್ ಲೆಸ್ ರೈಲಿನ ಆರು ಬೋಗಿಗಳ ಪೂರೈಕೆಗೆ ಚಾಲನೆ ನೀಡಲಾಗಿತ್ತು. ಅಂದುಕೊಂಡಂತೆ ಅದೇ ತಿಂಗಳಾಂತ್ಯಕ್ಕೆ ಬೆಂಗಳೂರಿನ ವೈಟ್ಫೀಲ್ಡ್ ಮೆಟ್ರೋ ಡಿಪೋಗೆ ಬೋಗಿಗಳು ಆಗಮಿಸಿದವು. ಬಳಿಕ ಅವುಗಳ ತಪಾಸಣೆ ನಡೆಸಿ ಮೆಟ್ರೋ ರೈಲು ಸುರಕ್ಷತಾ ಆಯುಕ್ತರು ರೈಲ್ವೆ ಹಳಿ ಸಂಪೂರ್ಣ ಮಾರ್ಗ ತಪಾಸಣೆ ಮಾಡಿದ್ದಾರೆ. ಕೇಂದ್ರ ಸಚಿವಾಲಯದಿಂದ ಅನುಮೋದನೆ ದೊರೆಯುವುದು ಬಾಕಿ.